ಜೀವ ಉಳಿಸೋದಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ತೆತ್ತಿದ್ದಾರೆ ಓರ್ವ ಮಹಿಳೆ. ಕುಂದಾಪುರ ತಾಲೂಕಿನ ಕೋಟೇಶ್ವರದ archana ಅನ್ನುವಂಥವರು ಸಾವನ್ನಪ್ಪಿದ್ದಾರೆ. ತಮ್ಮ ಸಂಬಂಧಿಗೆ ಲಿವರ್ ದಾನ ಮಾಡೋದಕ್ಕೆ ಹೋಗಿ ಅದಾದ ಬಳಿಕ ನಾಲ್ಕು ದಿನಾನೋ ಏನೋ ಆರಾಮಾಗಿದ್ರು, ಆದರೆ ಮತ್ತೆ ಅವ್ರಿಗೆ ಹುಷಾರು ತಪ್ಪಿದೆ, ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅರವತ್ತೊಂಬತ್ತು ವರ್ಷದ ಸಂಬಂಧಿಗೆ ಯಕೃತ್ತು ದಾನ ಮಾಡೋದಕ್ಕೆ ಅಂತ ಮುಂದಾಗಿದ್ರು archana. ದಾನವನ್ನು ಕೂಡ ಮಾಡಿದ್ರು. ಅದಾದ ಬಳಿಕ ಮಂಗಳೂರಿನ ಆಸ್ಪತ್ರೆಗೆ ದಾಖಲಾಗಿದ್ರು, ಹುಷಾರು ತಪ್ಪಿದ್ದಾರೆ ಅಂತ. ಮಹಿಳೆ archana ಕಾಮತ್ ಏನಿದ್ದಾರೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಸೋಂಕಿಗೆ ತುತ್ತಾಗಿ ಸಾವನ್ನಪ್ಪಿದ್ದಾರೆ ಇವರು. ಮಹಿಳೆ ಅಕಾಲಿಕ ನಿಧನದಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮ ಸಂಬಂಧಿಕರೊಬ್ಬರಿಗೆ ಯಕೃತ್ ಸಮಸ್ಯೆ ಇದೆ ಅನ್ನುವಂಥ ಕಾರಣಕ್ಕೆ ಯಕೃತ್ ದಾನ ಮಾಡಬೇಕು ಅಂತ ಇವರು ಮುಂದಾಗಿದ್ರು, ಆದರೆ ಇವರೇ ಈಗ ಸಾವನ್ನಪ್ಪಿದ್ದಾರೆ.